ಬಂದೇ ಇರು. ನೋಡಿ, ಇದು Banashankari metro station. ಇಲ್ಲಿ ಅವ್ರು ಕಲೆಕ್ಟ್ ಮಾಡ್ಬೇಕಾದ್ರೆ 20 ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಒಂದು ಸ್ಲಿಪ್ ಕೊಡಿ, ಒಂದು ಪ್ರಿಂಟ್ ತೆಗಿಯಕ್ಕೆ ಹೇಳಿ.
ಎಲ್ಲ ಕ್ಯಾನ್ಸಲ್ ಆಗಿದೆ ತಗೊಂಡು.
ಏಕ್ ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್. ಅಲ್ಲ, ಇಲ್ಲಿ ನೀವು ಏನು ಮೆನ್ಷನ್ ಮಾಡಲ್ಲ, ಇದಕ್ಕೆ ನೀವು 20 ರೂಪಾಯಿ ಅಂತೀರಾ?
ಸರಿ ಸರ್.
ಇದರಲ್ಲಿ ಎಷ್ಟಂತ ಹಾಕ್ಬೇಕಲ್ಲ.
ಸರ್, ನನಗೆ ಎಕ್ಸಾಕ್ಟಾಗಿ ಗೊತ್ತಿರಲಿಲ್ಲ.
ಏಯ್ ಸರ್, ಅವ್ರು ಈಗ ಹೊಸ ಬಂದಿರೋದು.
ನಿಮ್ ಜವಾಬ್ದಾರಿ ಏನಂಗಾದ್ರೆ?
ಸರ್, ನಾಷ್ಟ ಮಾಡ್ತಿದ್ದೇನೆ.
ಹಾ,
ನಾಷ್ಟ.
ಅವ್ರು ತಿಂಡಿ ತಿಂದಿದ್ರು.
ನಾಷ್ಟ ಮಾಡ್ತಾ ಇದೀರಲ್ಲ, ಹಾಗಾದ್ರೆ ಈಗ ನೀವು ಸಾಯಂಕಾಲವರೆಗೆ ಊಟ ತಿಂಡಿ ಎಲ್ಲ ಮಾಡ್ಕೊಂಡಿರಿ ಇವರು.
ಹೇಳಿದೆ ಸರ್. ಇಲ್ಲ ಸರ್, ಈಗ ನಾಷ್ಟ ಕೊಡು.
ಒಂದ್ ನಿಮಿಷ, okay, because there is extortion going on.
ಹಾಂ, Okay okay, ಬರುತ್ತೆ ಬರುತ್ತೆ.
Kannada ಬರುತ್ತಾ? ಹಾ, ಎಕ್ಸ್ಟ್ರಾ ಕಲೆಕ್ಟ್ ಮಾಡ್ತಾ ಇದ್ದಾರೆ ಎಲ್ಲಾ ಇದರಲ್ಲಿ. ಎಲ್ಲಿ ಮೆಟ್ರೋ ಸ್ಟೇಷನ್ಗಳಲ್ಲಿ ಪಾರ್ಕಿಂಗ್ ಕೊಟ್ಟಿರೋದು ಒಂದು ಅಲ್ಲಿ ಬೋರ್ಡ್ ಇದೆ, ನೋಡ್ಕೊಳ್ಳಿ ನೀವು.
ಹಾಂ ಹಾಂ,
ಇಲ್ಲ, ಇದು ನೋಡಿ, ಓದ್ಕೊಳ್ಳಿ, ಅಲ್ಲಿ ರೇಟ್ ಇದೆ, ಫೋಟೋ ಹೊಡ್ಕೊಳ್ಳಿ. ನೀವು ಬೇರೆಯವ್ರಿಗೂ ತಿಳಿಸ್ಬೇಕು ಇದನ್ನ, ಏನೇನ್ ನಡೀತಾ ಇದೆ ಅಂತ.
ಓಕೆ ಓಕೆ.
ಅಲ್ಲ ನೋಡಿ,
ಟೋಕನ್ ಕೊಡಪ್ಪ. ಟೋಕನ್ ಫುಲ್ ನಂಬರ್ ಹೇಳಿ sir.
ಏನಿದು? Bike K05 LA 1420, entry 3/3/224, 10:10 AM.
Sir, exit ಆಗ್ಬೇಕಾದ್ರೆ ಮಾಡ್ಕೊಳ್ಳಿ.
ಅಲ್ಲ ರೀ, ನಂಬರ್ ನಮ್ಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಗತ್ತೆ?
ಅಲ್ಲಿ ನೋಡ, ಅಲ್ಲಿ ಹೊಡ್ಕೊಡು ಸರ್.
ನಿಮ್ಗೆ ಹೆಂಗ್ ಗೊತ್ತಾಗತ್ತೆ? ನಿಮ್ಗೆ ಹೆಂಗ್ ಗೊತ್ತಾಗತ್ತೆ ಎಕ್ಸಿಟ್ ಎಷ್ಟೊತ್ತಿಗೆ ಹಾಕ್ತಾರಂತ? ನೀವು ಹೋಗುವಾಗ ತಾನೇ ಕಲೆಕ್ಟ್ ಮಾಡ್ಬೇಕು, ಬರ್ತಾ ಹೆಂಗ್ ಕೊಡ್ತೀರಾ ಗಾಡಿ ನಿಲ್ಸಿದ ತಕ್ಷಣ?
ಹೋಗ್ಲಿ ಸರ್, ಕಳ್ಸಿ.
ಹಾ, ಮತ್ತೆ ಅವಾಗ ಬಂದ್ರಲ್ಲ ಇಬ್ರು ಗಾಡಿ ನಿಲ್ಸ್ಕೊಂಡು, ಅವ್ರಿಗೆ ಯಾಕೆ ಮುಂಚೆನೆ ಹೇಳಿದ್ರಿ 20 ರೂಪಾಯಿ ಅಂತ?
ಯಾರು?
ಈಗ ಬಂದ್ರಲ್ಲ, ಅವರಿಗೆ ಮುಂಚೆನೆ ಹೇಗೆ ಹೇಳಿದ್ರಿ 20 ರೂಪಾಯಿ ಅಂತ?
ಸರ್, ಅವ್ರು ಹೊಸಬ್ರು ಬಿಡಿ ಸರ್, ಅವ್ರು ತೆಗ್ದಕ್ಕೆ ಇಷ್ಟ.
ಇದೆಲ್ಲ ಎಕ್ಸ್ಕ್ಯೂಸ್ ಕೊಡಬೇಡಿ. ಅವ್ನು ನಾಳೆ ಜೈಲಲ್ಲಿ ಇರ್ತಾನೆ, ಓಕೆ?
ಇವತ್ತೇ.
ಅವನು ಇರ್ತಾನೆ, ನಿಮ್ಮ ಬಾಸ್ ಇರ್ತಾನೆ ಬಿಡಿ. ಇದ್ಯಾರು ನಿಮ್ದಲ್ವಾ?
ಹಾಂ ಹಾಂ
ಹುಷಾರಾಗಿರಿ, ಪ್ರತಿ ಹಂತದಲ್ಲೂ ಮೋಸ ನಡೀತಾ ಇರತ್ತೆ, ಕೇರ್ಫುಲ್ ಆಗಿರಿ, ಓಕೆ? ನೀವು ಇಟ್ಟ ಹೆಜ್ಜೆಯಲ್ಲಿ ಮೋಸ ಇರುತ್ತೆ. ವೆಹಿಕಲ್ ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡ್ತೀರಾ?
ಹಾಂ,
ಎಲ್ಲ ಬೆಂಗಳೂರಲ್ಲಿ ಎಲ್ಲ ಸ್ಟೇಷನ್ಗಳಲ್ಲೂ ಎಲ್ಲ ಇದು BBMP parking, ಆರೋಗ್ಯ ಇಲಾಖೆ ಪಾರ್ಕಿಂಗು, ಕಂದಾಯ ಇಲಾಖೆ ಪಾರ್ಕಿಂಗ್, ಪ್ರತಿ ಒಂದು ಕಡೆ ಅಲ್ಲಿ ಇರೋದು ಒಂದು, ಇವ್ರು ಕಲೆಕ್ಟ್ ಮಾಡೋದು ಒಂದು. 10 ರೂಪಾಯಿ ಇದ್ರೆ 20 ಕಲೆಕ್ಟ್ ಮಾಡ್ತಾರೆ, ಇಲ್ಲ 25 ಕಲೆಕ್ಟ್ ಮಾಡ್ತಾರೆ, ಅವ್ರದ್ದು ಡಿಸ್ಕ್ರಿಷನ್.
ಸರಿ ಸರ್, ನೆಕ್ಸ್ಟ್ ಟೈಮ್ ನೋಡ್ಕೊಂತೀನಿ ಸರ್.
ಓಕೆ, ನೀವು ಜಾಗೃತರಾಗಿ.
ಹಾಂ
ನೀವು ರೆಗ್ಯುಲರ್ ಆಗಿ ಓಡಾಡೋರಾ?
ಹಾಂ, ಹೌದು.
ಬೇರೆ ಬೇರೆ ಮೆಟ್ರೋ ಸ್ಟೇಷನ್ಗಳಲ್ಲಿ ಪಾರ್ಕ್ ಮಾಡ್ತೀರಾ?
ಇಲ್ಲ, ಪಾರ್ಕ್ ಮಾಡ್ತಾ ಇರಲಿಲ್ಲ ಸರ್.
ಹಾ, ಯಾಕಂದ್ರೆ ಪಾರ್ಕ್ ಮಾಡ್ತಾ ಇರೋದು ನನ್ನ ನಂಬರ್ ತಗೊಳ್ಳಿ, ಎಲ್ಲಾದ್ರೂ ಈ ಥರದ ಕಂಡು ಬಂದ್ರೆ ನಂಗೆ ಹೇಳಿ.
ಹಾಂ.
ನೋಡಿ, ಫೋಟೋ ಹೊಡ್ಕೊಂಡು ಹೋಗಿ. ತಗೋ.
ಇದು.
ಹಾ.